ದೊಡ್ಡಬಳ್ಳಾಪುರ ತಾಲೂಕು ಈ ದಿನ ಸಂಜೆ ಐದು ನಲವತ್ತೈದರ ಸಮಯದಲ್ಲಿ ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುತ್ತೂರು ಗ್ರಾಮದಲ್ಲಿ ಗಣಪತಿ ವಿಸರ್ಜನೆಗೆ ಮೆರವಣಿಗೆ ಮಾಡುವಂತ ಸಂದರ್ಭದಲ್ಲಿ ಗಣಪತಿಯನ್ನ ಮೆರವಣಿಗೆಗೆ ಇಟ್ಟಿದ್ದ ಪವರ್ ಲಿಫ್ಟ್ ಗಾಡಿ ಇಂಜಿನ್ ಬಳಿ ಇಟ್ಟಿದ್ದ ಪಟಾಕಿಗಳು ಬಿಸಿಗೆ ಸಿಡಿದು ಬ್ಲಾಸ್ಟ್ ಆಗಿದ್ದು, ಗಾಡಿ ಅಕ್ಕಪಕ್ಕದಲ್ಲಿ ನಿಂತಿದ್ದ ತನುಷ್ ರಾವ್ ಬಿನ್ ಶ್ರೀನಿವಾಸ್ ಹದಿನೈದು ವರ್ಷದ ಮರಾಠ ಜನಾಂಗದ ವಿದ್ಯಾರ್ಥಿ, ಈತನು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಉಳಿದ ಗಣೇಶ್ ಬಿನ್ ಮಂಜುನಾಥ್ ಹದಿನಾರು ವರ್ಷ ವಿದ್ಯಾರ್ಥಿ, ಯೋಗೇಶ್ ಬಿನ್ ಮುನಿ ನಾರಾಯಣ್ ಹದಿನೈದು ವರ್ಷ ವಿದ್ಯಾರ್ಥಿ, ಮುನಿರಾಜು ಬಿನ್ ನಾರಾಯಣಸ್ವಾಮಿ ಇಪ್ಪತ್ತೇಳು ವರ್ಷ, ಪವರ್ ಲಿಫ್ಟ್ ಚಾಲಕ ನಾಗರಾಜು ಬಿನ್ ಪರಮೇಶ್ವರಪ್ಪ ಮೂವತ್ತೈದು ವರ್ಷ, ಇನ್ನು ಪರಿಶಿಷ್ಟ ಜಾತಿ ಚೇತನ್ ಶಾವಿ ಹದಿಮೂರು ವರ್ಷ ಎಂಬುವರಿಗೆ ಸುಟ್ಟು ಗಾಯಗಳಾಗಿವೆ. ಇನ್ನು ಬಂದೋಬಸ್ತ್ ಕರ್ತವ್ಯದಲ್ಲಿದ್ದ ಪೊಲೀಸ್ ಕಾನ್ಸ್ಟೇಬಲ್ ಜಾಕೀರ್ ಹುಸೇನ್ ಎಂಬುವರ ಕೈಗೆ ಪಟಾಕಿ ಸಿಡಿದು ಸುಟ್ಟ ಗಾಯಗಳಾಗಿದ್ದು, ಎಲ್ಲರೂ ಮಣಿಪಾಲ್ ಆಸ್ಪತ್ರೆಯಲ್ಲಿ ಮತ್ತು ಆದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ವರದಿ ಶಂಕರಗೌಡ್ ಹಚಡದ್.